Hi friends, ಈಗ ನಾವು ಗಂಡೋಲಾ ಕೇಬಲ್ ಕಾರ್ ಇದ್ರ ಹತ್ರ ಬರ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ತುಂಬ ಲೆಸ್ ಕ್ರೌಡ್ ಇದೆ. ಬೇರೆ ದಿನ ಆಗಿದ್ದಿದ್ರೆ ಟಿಕೆಟ್ ಸಿಗೋದೇ ಕಷ್ಟ. See friends, there is no much rush, so all can come and enjoy. Friends, ಯಾರೂ ಇಲ್ಲ ಇವಾಗ, ತುಂಬ ಖಾಲಿ ಖಾಲಿ ಇದೆ.
ಭೂಲೋಕದ ಸ್ವರ್ಗ, ಭಾರತದ ಪಾಲಿಗೆ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಾನೆ ಫೇಮಸ್ ಆಗಿರೋ ಕಾಶ್ಮೀರದ ಬಗ್ಗೆ ಈಗ ಬಹಳಷ್ಟು ಮಂದಿಗೆ ಆತಂಕ ಎದುರಾಗೋ ಹಾಗಾಗ್ತಾ ಇದೆ. ಯಾಕಂದರೆ ಎಷ್ಟೋ ಪ್ರವಾಸಿಗರು ಇಲ್ಲಿಗೆ ಬಂದು ಎಂಜಾಯ್ ಮಾಡ್ತಾ ಇದ್ರು, ಪ್ರಕೃತಿಯ ರಮಣೀಯ ಸೌಂದರ್ಯವನ್ನು ಸವಿಯೋದಕ್ಕೆ ಎಲ್ಲೆಲ್ಲಿಂದಾನೂ ಬರ್ತಾ ಇದ್ರು. ಆದರೆ ಮೊನ್ನೆ ನಡೀತಲ್ಲ ಭಯೋತ್ಪಾದಕರ ದಾಳಿ ಪೆಹಲ್ಗಾಮ್ನಲ್ಲಿ, ಅದಾದ ಮೇಲಂತೂ ಪರಿಸ್ಥಿತಿ ಕಂಪ್ಲೀಟ್ ಆಗಿ ಚೇಂಜ್ ಆಗಿಬಿಟ್ಟಿದೆ. ಇದಕ್ಕೆ ಉದಾಹರಣೆ ಅನ್ನೋ ಹಾಗೆ ಕಾಶ್ಮೀರದ ಅನೇಕ ಭಾಗಗಳು ಪ್ರವಾಸಿ ತಾಣಕ್ಕೆ ಫೇಮಸ್. ಅದರಲ್ಲೂ ಗುಲ್ಮಾರ್ಗ್ ಕೂಡ ಒಂದು. ಗುಲ್ಮಾರ್ಗ್ನ ಗಂಡೋಲಾದಲ್ಲಿ ಕನ್ನಡಿಗರೊಬ್ಬರು ಹೋಗಿದ್ದಾರೆ ಪ್ರವಾಸಿ ತಾಣ ಪ್ರವಾಸಕ್ಕೆ ಅಂತ. ಆದರೆ ಯಾವಾಗಲೂ ಜನ ಜಂಗುಳಿಯಿಂದ ಗಿಜಿಗುಡ್ತಾ ಇದ್ದ ಜಾಗ ಕಂಪ್ಲೀಟಾಗಿ ಖಾಲಿ ಖಾಲಿಯಾಗಿ ಕಾಣಿಸ್ತಾ ಇದೆ. ಒಂದಷ್ಟು ಮಂದಿಯನ್ನು ಬಿಟ್ಟರೆ ಬಹಳಷ್ಟು ಮಂದಿ ಭಯಭೀತರಾಗಿ ಅಲ್ಲಿದ್ದವರು ಕೂಡ ಜಾಗ ಖಾಲಿ ಮಾಡಿದ್ದಾರೆ. ಬೇರೆ ಪ್ರವಾಸಿಗರು ಕೂಡ ಅಲ್ಲಿಗೆ ಬರ್ತಾ ಇಲ್ಲ. ಪ್ರವಾಸದ ಪ್ಲ್ಯಾನ್ ಮಾಡಿ ಬಂದಂಥವರು ಕೂಡ ವಾಪಸ್ ಹೋಗ್ತಾ ಇದ್ದಾರೆ ಅಲ್ಲಿಂದ. ಯಾಕಂದರೆ ಮೊನ್ನೆ ಪೆಹಲ್ಗಾವ್ನಲ್ಲಿ ಆದಂತಹ ಭೀಕರ ಭಯೋತ್ಪಾದಕರ ದಾಳಿಗೆ ಭಯ ಪಟ್ಕೊಳ್ತಾ ಇದ್ದಾರೆ. ಹೀಗಾಗಿ ಅಲ್ಲಿನ ಪರಿಸ್ಥಿತಿ ಹೇಗಿದೆ, ವಾತಾವರಣ ಹೇಗಿದೆ ಅನ್ನೋದನ್ನು ಕನ್ನಡಿಗರೊಬ್ಬರು ವಿಡಿಯೋ ಸಮೇತವಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ನೋಡಿ.
ಹಾಯ್ ಫ್ರೆಂಡ್ಸ್, ಈಗ ನಾವು ಗಂಡೋಲಾ ಕೇಬಲ್ ಕಾರ್ ಇದ್ರ ಹತ್ರ ಬರ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ತುಂಬ ಲೆಸ್ ಕ್ರೌಡ್ ಇದೆ. ಬೇರೆ ದಿನ ಆಗಿದ್ದಿದ್ರೆ ಟಿಕೆಟ್ ಸಿಗೋದೇ ಕಷ್ಟ. 1.5 ತಿಂಗಳು 2 ತಿಂಗಳು ಮುಂಚೆ ಬುಕ್ ಮಾಡಿದರೂ ಟಿಕೆಟ್ ಸಿಗಲ್ಲ. ಅಂಥದ್ರಲ್ಲಿ ನಾವಿವತ್ತು ಬಂದಿದ್ದೀವಿ, ಟಿಕೆಟ್ ಸಿಗುತ್ತೆ ಅನ್ನೋ ಹೋಪಲ್ಲಿದ್ದೀವಿ. ಟಿಕೆಟ್ ಸಿಗುತ್ತೆ ಅಂತ ಗ್ಯಾರಂಟಿನೂ ನಮ್ಗೆ ಕಾಣ್ತಾ ಇದೆ. ಬಂದಿದ್ದೀವಿ. ತುಂಬ ಕಮ್ಮಿ ಇರೋದ್ರಿಂದ ಜನ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ನೋಡಿ, ಈ ಥರ ಇದೆ crowd.
Oh, it is that cable car. See there?
Yes, I hope ನಾನು ನಿಮಗೆ ಇಲ್ಲಿಂದನೇ ಕೇಬಲ್ ಕಾರ್ದೊಂದು ತೋರಿಸ್ತೀನಿ. ಸಿ, ಅದು ಪಾಯಿಂಟು. ಅಲ್ಲಿ ಮೇಲ್ಗಡೆ ಕಂಬಿಗಳು ಕಾಣ್ತಾ ಇದೆಯಲ್ಲ, ಅಲ್ಲಿ ಕೇಬಲ್ ಕಾರ್ ಹೋಗ್ತಾ ಇದೆ. See friends, there is no much rush, so all can come and enjoy. You can get tickets in counter also. All are with secured.
You can easily, there is a full safe is there. ನೋಡಿ ಫ್ರೆಂಡ್ಸ್, ಆನ್ಲೈನ್ ಡೈರೆಕ್ಟಾಗಿ ಟಿಕೆಟ್ ಸಿಗ್ತಾ ಇದೆ ಇವತ್ತು. ತುಂಬ ರಶ್ ಇಲ್ಲದೆ ಇರೋದ್ರಿಂದ ನಮಗೆ ಡೈರೆಕ್ಟಾಗಿ ಸಿಗ್ತಾ ಇದೆ. ಇಲ್ಲಾಂದರೆ ಯೂಶಲಿ ಟಿಕೆಟೇ ಸಿಗಲ್ಲ. Very less crowd. ಯಾರು ಬೇಕಾದ್ರೂ ಬಂದು ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. See, I mean gondola right now. There is very less, no queue at all. Usually it takes 3 hours to reach this place. Very huge crowd will be there. Today very less. Within 10 minutes you can start on ropeway. This is phase 2 ticket queue. It's a moving crowd, not much. Maybe half an hour to 45 minutes we'll get a tickets. Friends, ಯಾರೂ ಇಲ್ಲ ಇವಾಗ, ತುಂಬ ಖಾಲಿ ಖಾಲಿ ಇದೆ. ಸಿ ಫ್ರೆಂಡ್ಸ್, ತುಂಬ ಕ್ರೌಡ್ ಇಲ್ಲ, ಖಾಲಿ ಖಾಲಿ. You can enjoy, ಸೇಫಾಗಿ ಬರ್ಬೋದು, ಲೆಸ್ ಕ್ರೌಡ್, ಯಾರು ಬೇಕಾದ್ರೂ ಬರ್ಬೋದು, ತುಂಬ ಕ್ರೌಡ್ ಇಲ್ಲ. ಇಲ್ಲಾಂದರೆ ಯೂಶಲಿ ಈ ಪ್ಲೇಸಿಗೆ ಬರೋಕ್ಕೇ 3 ಅವರ್ ಕ್ಯೂ ಅಲ್ಲಿ ಇರಬೇಕಾಗುತ್ತೆ ಡೈಲಿ. ಆ್ಯಂಡ್ ನಮಗೆ ಡೈರೆಕ್ಟ್ ತತ್ಕಾಲ್ ಟಿಕೆಟ್ ಸಿಕ್ಕಿದೆ. You can see the price. ನಾವಿಬ್ಬರಿಗೆ 2200 rupees. ಇದು ಸ್ಟೇಜ್ 1ಗೆ. ಸ್ಟೇಜ್ 2ಗೆ ಇಲ್ಲಿಂದ ಡೈರೆಕ್ಟಾಗಿ ಸ್ಟೇಜ್ 1 ಹೋದ್ಮೇಲೆ ಟಿಕೆಟ್ ತೊಗೋಬೇಕಂತೆ. ಯೂಶಲಿ ಇಷ್ಟು ಕ್ಯೂ ಬರಲಿಕ್ಕೇ 3 ಅವರ್ ಕಾಯಬೇಕಿತ್ತು.